ಸೊ ಹಾಯ್, ಹಲೋ, ನಮಸ್ಕಾರ, ಎಲ್ಲರೂ ಹೇಗಿದ್ದೀರಾ? ನಾನು ನಿಮ್ಮ ಪ್ರೀತಿಯ P R. So B G M I ಹೊಸ ಅಪ್ಡೇಟ್ ಬಂದಿದೆ. ಸೊ ಲಾಸ್ಟ್ ಅಪ್ಡೇಟ್ ಇವತ್ತಿಗೆ ಈ ವಿಡಿಯೋದಲ್ಲಿ ಎಂಡ್ ಆಗುತ್ತೆ. ಸೊ ನಾಳೆಯಿಂದ ಫೋರ್ ಪಾಯಿಂಟ್ ಒನ್ ಅಪ್ಡೇಟ್ ಬಂದಿದೆ. ಸೊ ನೋಡಿ, ಎಂಜಾಯ್ ಮಾಡಿ. ಟೈಮ್ ಸಿಗ್ತಾ ಇಲ್ಲ, but B G M I ಶುರು ಮಾಡ್ತೀನಿ. ಸೊ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸೊ ಜಾಸ್ತಿ ವೆಯ್ಟ್ ಮಾಡಿಸಲ್ಲ, ಬೇಗ ಬೇಗ ಗೇಮ್ ಪ್ಲೇ, ಹೊಸ ಥರ ಗೇಮ್ ಪ್ಲೇಗಳು ಶುರು ಮಾಡ್ತೀನಿ. ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬ ಮುಖ್ಯ. ಸೊ ನೀವು ಹೇಗೆ ಸಪೋರ್ಟ್ ಮಾಡ್ತೀರೋ ನಾನು ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ ತುಂಬ ಹೆಲ್ಪ್ ಆಗುತ್ತೆ. ಸೊ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದರೆ ಮಾತ್ರ ಲೈಕ್ ಮಾಡಿ. ಯಾಕಂದರೆ ನಾವು ಬೆಳಗ್ಗೆ ಕೆಲಸ ಮುಗಿಸಿ ಸಂಜೆ ಬಂದು ನಿಮಗೋಸ್ಕರ ಸ್ಟ್ರೀಮಿಗೆ ಬರೋದು, ನಿಮಗೋಸ್ಕರ ಲೈವ್ಗೆ ಬರೋದು, ನಿಮ್ಮ ಸಪೋರ್ಟ್ಗೋಸ್ಕರ ಬರೋದು. ಸೊ ದಯವಿಟ್ಟು ಸಪೋರ್ಟ್ ಮಾಡಿ, ಬೆಳೆಸಿ ನಮ್ಮನ್ನು. ಸೊ ಯಾವುದೇ ಕಾರಣಕ್ಕೂ ನಿಮ್ಮ ಕೈ ಬಿಡಲ್ಲ ನಾವು. ದಯವಿಟ್ಟು ಬೆಳೆಸಿ, ಹಾರೈಸಿ ಅಂತ ಹೇಳ್ತಾ, ಸೊ ಹೊಸ ಅಪ್ಡೇಟ್ ಬಂದಿದೆ. ಸೊ ನೋಡಿ, ಎಂಜಾಯ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಮತ್ತೊಮ್ಮೆ ಮಗದೊಮ್ಮೆ ಎಲ್ರಿಗೂ ಸ್ವಾಗತ ಹೇಳ್ತಾ ಪಿ ಆರ್ ಟಾಕ್ಸಿಕ್ ಚಾನಲ್ಗೆ. ಸೊ ನನ್ನ ಬಂದು ಗೇಮಿಂಗ್ ಚಾನಲ್ ಬಂದು KANNADAGAMING ಚಾನಲ್. ಸೊ ಯಾವುದೇ ಥರ ಬೇರೆ ಭಾಷೆ ಚಾನಲ್ ಇದು ಮಾಡಲ್ಲ, KANNADAGAMING ಚಾನಲ್ ಯಾವುದೇ ಇರುತ್ತೆ. ಸೊ ನಿಮ್ಮ ಸಪೋರ್ಟ್ ತುಂಬ ಅಂದರೆ ತುಂಬ ಮುಖ್ಯ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತು ಈ ವಿಡಿಯೋ ಕೊನೆಯಲ್ಲಿ so B G M I four point one update ಹೇಗಿದೆ ಅಂತ ಒಂದು ಸಣ್ಣ ಟ್ರೈಲರ್ ಥರ ಹಾಕಿರ್ತಾನೆ. ಸೊ ಡೈಲಿ ಬರ್ತಾ ಇರುತ್ತೆ. ಸೊ ಒಂದೇ ಥರ ಗೇಮ್ ಆಡಲ್ಲ, ಯಾಕಂದ್ರೆ ನಮ್ಮ ಪಿ ಟಾಕ್ಸಿಕ್ ಚಾನಲ್ ಅಂತ ಹೇಳಿ ಹೆಸರಿಟ್ಕೊಂಡು. ಸೊ ಬರೀ ಈಗ ಆಲ್ಮೋಸ್ಟ್ ಯಾರು ನೋಡಿದ್ರು ಬರೀ B G M I B G M I B G M I ಅಂತಲೇ ಇದೆ. ಸೊ ನನಗೆ ಯಾವ್ಯಾವ ಥರ ಹೊಸ ಗೇಮ್ ಸಿಗುತ್ತೋ, ಸೊ ಹೊಸ ಗೇಮ್ ಬರುತ್ತೆ. ಸೊ ಹೇಳಿದ್ನಲ್ಲ, so B G M I four point one update ಸ್ವಲ್ಪ ರಿವೀಲ್ ಮಾಡಿದ್ದಾನೆ, ಟ್ರೈಲರ್ ಟೈಪ್. ಬಟ್ ಗೇಮ್ ಮಾತ್ರ ಮಸ್ತಾಗಿದೆ. ಗ್ಲೇಷಿಯರ್ ಮತ್ತೆ ರಿಟರ್ನ್ ಆಗೋ ಸಾಧ್ಯತೆ ಇದೆ, ಗ್ಲೇಷಿಯರ್ ಮತ್ತೆ ಸಿಗುತ್ತೆ. ಸೊ ಅಪ್ಡೇಟ್ ಮಾತ್ರ ತುಂಬ ಚೆನ್ನಾಗಿದೆ. ಸೊ ದಯವಿಟ್ಟು ಆಡಿ, ಎಂಜಾಯ್ ಮಾಡಿ. ಸೊ ಈಗ ನೆಕ್ಸ್ಟ್ ಅಪ್ಡೇಟ್ ಬರೋವರೆಗೂ ಈ ಅಪ್ಡೇಟ್ ಮಾತ್ರ ತುಂಬ ಚೆನ್ನಾಗಿ ಮೂವ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಏನು ಸಖತ್ತಾಗಿದೆ ಗುರು. ನಿಮ್ಮ ಜೊತೆ ಪೆಂಗ್ವಿನ್ ಕೂಡ ಇರುತ್ತೆ. ಸೊ ಅಪ್ಡೇಟ್ ನೋಡಿ ಏನು ಚೆನ್ನಾಗಿದೆ, ಪೆಂಗ್ವಿನ್ ಬರುತ್ತೆ ನೋಡಿ, ಅದು ನಿಮ್ಮ ಹೆಲ್ಪ್ ಆಗ ಹೆಲ್ಪಿಗೆ ಬರುತ್ತೆ. ಸೊ ಲೈಕ್ ಮಾಡಿ, ಶೇರ್ ಮಾಡಿ, ಮುಗೀತು ಕೆಲಸ. ಸೊ ಮಾತ್ರ ಹೊಸ ಅಪ್ಡೇಟ್ ಮಾತ್ರ ಅಲ್ಟಿಮೇಟ್ ಆಗಿಬಿಟ್ಟಿದ್ದಾನೆ. ಸೊ ಎಂಜಾಯ್ ಮಾಡಿ, ಮಜಾ ಮಾಡಿ, ಚಿಂದಿ ಉಡಾಯಿಸಿ ಅಂತ ಹೇಳ್ತಾ thank you so much, ಧನ್ಯವಾದಗಳು, ಟೇಕ್ ಕೇರ್.